ಕುಡಿತದ ಚಟ ನಿಮ್ಮ ಜೀವನ ನಾಶ ಮಾಡಿದ್ಯಾ ಧೂಮಪಾನ ನಿಮ್ ಜೀವನ ಹಾಳು ಮಾಡ್ತಾ ಇದೀಯಾ ಎಷ್ಟೇ ಪ್ರಯತ್ನ ಪಟ್ಟರು ಕೆಟ್ಟ ಚಟಗಳಿಂದ ಹೊರಗಡೆ ಬರೋಕಾಗ್ತಾ ಇಲ್ವಾ ಅಡಿಕ್ಷನ್ ಕಿಲ್ಲರ್ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಹಂಡ್ರೆಡ್ ಪರ್ಸೆಂಟ್ ನೋ ಸೈಡ್ ಎಫೆಕ್ಟ್ಸ್ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ ಅಡಿಕ್ಷನ್ ಕಿಲ್ಲರ್ ಈಗಲೇ ಆರ್ಡರ್ ಮಾಡಿ ನಮಸ್ಕಾರ ಹಣ ಸಂಪಾದನೆ ಮಾಡಬೇಕು ಅಂತ ಕೊಲೆ ಸುಲಿಗೆ ಅತ್ಯಾಚಾರ ದ್ರೋಹ ಕೊಳ್ಳೆ ಹೊಡೆಯೋದು ಮೋಸ ಮಾಡೋದು ಅವಿದ್ಯಾವಂತರಿಗೆ ನಮ್ಗೆ ಇರೋದು ಇದೊಂದೇ ದಾರಿಯನ್ನು ಕೊಡಿದ್ದಾರೆ ಆದ್ರೆ ಅದನ್ನ ಅನುಭವಿಸಿದವ್ರಿಗೆ ಇದು ಕ್ಷಮಿಸ್ಲಾರ್ದಂತಹ ತಪ್ಪು ನಾನು ಆಗ್ಲೇ ಹೇಳಿದಂಥ ಎಲ್ಲಾ ಸಮಸ್ಯೆಗಳಿಗೆ ಕಾರಣ ಕುಡಿತ ಮತ್ತೆ ದುರಭ್ಯಾಸಗಳು ಇದು ನಮ್ಮ ಸಮಾಜಕ್ಕೆ ಕಂಟಕವಾಗಿರೋ ಸಮಸ್ಯೆ ಇದೂ ಅಲ್ಲದೆ ಕುಡಿತ ಒಂದೊಂದು ಮನೆಗೂ ಬೆಳೀತಾ ಇರೋ ಹೆಣ್ಣುಮಕ್ಕಳಿಗೆ ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ ಕುಡಿತ ಒಂದು ಸಮಾಜದ ಸಮಸ್ಯೆ ಚಟ ಅಂದ್ರೆ ಕುಡಿತ ಮಾತ್ರ ಅಲ್ಲರಿ ತಂಬಾಕು ಬೀಡಿ ಸಿಗರೇಟು ಗುಟ್ಕಾ ಇತರ ಎಲ್ಲಾ ಇದೆ ಈ ಅಡಿಕ್ಷನ್ ಕಿಲ್ಲರ್ ಪೌಡರ್ ಮತ್ತು ಲಿಕ್ವಿಡ್ ರೀತಿಯಲ್ಲಿ ಸಿಗುತ್ತದೆ ಹಾಗಾಗಿ ಇದನ್ನ ಯೂಸ್ ಮಾಡೋದು ತುಂಬಾನೇ ಸುಲಭ ಈ ಪೌಡರ್ನ ಅರ್ಧ ಸ್ಪೂನ್ ಊಟದಲ್ಲಿ ಬೆರೆಸಿ ತಿನ್ನಬಹುದು ಲಿಕ್ವಿಡ್ ನ ಐದರಿಂದ ಆರು ಹನಿ ಟೀ ಕಾಫಿ ಜ್ಯೂಸ್ ಯಾವ್ದ್ರಲ್ಲಿ ಬೇಕಾದ್ರೂ ಮಿಕ್ಸ್ ಮಾಡ್ಕೊಂಡು ಕುಡಿಬಹುದು ದುರಭ್ಯಾಸದಿಂದ ಹೊರಗಡೆ ಬರೋದು ಎಷ್ಟು ಕಷ್ಟದ ಕೆಲಸಾನೋ ಅದಕ್ಕಿಂತ ದೊಡ್ಡ ಕೆಲಸ ಅಂದ್ರ ಅದರಿಂದ ನಮ್ಮ ದೇಹದಲ್ಲಾಗಿರೋ ಬದಲಾವಣೆಗಳನ್ನ ಸರಿಪಡಿಸಿಕೊಳ್ಳೋದು ಅದೇ ತುಂಬಾ ಕಷ್ಟ ಒಂದೇ ಒಂದು ಫೋನ್ ಮಾಡಿ ಅಡಿಕ್ಷನ್ ಕಿಲ್ಲರ್ ನಿಮ್ ಮನೆನ ಹುಡುಕ್ಕೊಂಡು ಬರುತ್ತೆ ಒಂದು ಕುಟುಂಬದಲ್ಲಿ ಒಬ್ಬ ಕೆಟ್ಟ ಚಟಕ್ಕೆ ವ್ಯಸನಿ ಆದ ಆ ಇಡೀ ಕುಟುಂಬಕ್ಕೆ ತಲೆನೋರಿ ಅಣ್ಣ ಯಾಕೆ ಹೀಗಾದ ಅಂತ ಯೋಚನೆ ಮಾಡೋ ತಮ್ಮ ತಂಗಿರು ಎಷ್ಟೋ ಜನ ಅಪ್ಪ ಬದಲಾಗ್ತಾನೆ ಇಲ್ವಲ್ಲ ಅಂತ ಯೋಚನೆ ಮಾಡೋ ಎಷ್ಟೋ ಜನ ಮಕ್ಕಳು ಕಟ್ಕೊಂಡಿರೋ ಗಂಡನ್ನ ಬದಲಾಯಿಸೋಕಾಗ್ತಿಲ್ವಲ್ಲ ಅಂತ ಯೋಚನೆ ಮಾಡೋ ಎಷ್ಟೋ ಜನ ಹೆಣ್ಮಕ್ಳು ಅಷ್ಟೇ ಯಾಕೆ ನಮ್ಮ ಸ್ನೇಹಿತ ಯಾಕೆ ಹೀಗಾದ ಅಂತ ಯೋಚನೆ ಮಾಡೋ ಎಷ್ಟೋ ಜನ ಸ್ನೇಹಿತರು ಈ ದುರಭ್ಯಾಸಕ್ಕೆ ಬಲಿಯಾಗಿರೋರು ಬದಲಾಗಬೇಕು ಅಂತ ಎಷ್ಟೋ ಜನ ಈ ಪ್ರಪಂಚದಲ್ಲಿ ತುಂಬಾ ಕಾಯ್ತಾ ಇದ್ದಾರೆ ಇದನ್ನ ಸಾಧಾರಣವಾದ ನೀರಲ್ಲಿ ಬೆರೆಸ್ಕೊಂಡು ಕುಡಿಬೋದು ಒಂದು ವೇಳೆ ಕುಡಿಯೋರಿಗೆ ಗೊತ್ತಾಗದೇ ಇರೋ ಥರ ಕೊಡ್ಬೇಕು ಅಂದ್ರೆ ಅವರು ತಿನ್ನೋ ಊಟದಲ್ಲಿ ಬೆರೆಸಿ ಅವ್ರಿಗೆ ಗೊತ್ತಾಗದೇ ಇರೋ ಥರ ಕೊಡ್ಬೋದು ಯಾಕಂದ್ರೆ ಇದಕ್ಕೆ ಪ್ರತ್ಯೇಕವಾದ ವಾಸನೆ ಅಂತ ಯಾವುದೂ ಇಲ್ಲ ಅಡಿಕ್ಷನ್ ಕಿಲ್ಲರ್ ಲಿಕ್ವಿಡ್ ರೀತಿಯಲ್ಲಿ ಬರುತ್ತೆ ಪೌಡರ್ ರೀತಿಯಲ್ಲೂ ಕೂಡ ಬರುತ್ತೆ ನಿಮಗೆ ಯಾವ ರೀತಿಯಲ್ಲಿ ಬೇಕೋ ಕೆಳಗಡೆ ಇರೋ ನಂಬರ್ಗೆ ತಕ್ಷಣನೇ ಫೋನ್ ಮಾಡಿ ತಕ್ಷಣ ಆರ್ಡರ್ ಮಾಡೋದಕ್ಕೆ ಕೆಳಗಡೆ ಇರೋ ನಂಬರ್ ಗೆ ಕಾಲ್ ಮಾಡಿ ಇದು ಗಿಡಮೂಲಿಕೆಗಳಿಂದ ಹಲವು ಬೇರುಗಳಿಂದ ಬೆಟ್ಟ ಗುಡ್ಡಗಳಿಂದ ತಂದಂತಹ ಹಲವಾರು ಗಿಡಮೂಲಿಕೆಗಳಿಂದ ಆಯುರ್ವೇದದಿಂದ ತಯಾರಿಸಲ್ಪಟ್ಟಿರುವಂತದ್ದು ತುಂಬಾ ವರ್ಷಗಳಿಂದ ಈ ಕೆಟ್ಟ ಚಟಿಗಳನ್ನು ಮಾಡ್ತಾ ಇರ್ತಾರೆ ಸಡನ್ ಆಗಿ ಬಿಟ್ಬಿಡು ಅಂದ್ರೆ ಹೇಗ್ ಬಿಡ್ತಾರೆ ನಾನು ಎಷ್ಟೋ ಸಲ ಟ್ರೈ ಮಾಡಿ ನೋಡ್ದೆ ನನಗೆ ತಲೆ ಸುತ್ತಾ ಇದೆ ಕೈಕಲ್ ನಡುಕ್ತಾ ಇದೆ ಯಾರು ನೋಡಿದ್ರು ಕೋಪ ಬರ್ತಾ ಇದೆ ನನಗೆ ಆ ಅಭ್ಯಾಸದಿಂದ ಹೊರಗಡೆ ಬರೋಕ್ ಸಾಧ್ಯನೇ ಇಲ್ಲ ಹಾಗಂತ ತಿಳ್ಕೊಂಡು ಈ ಚಟಕ್ಕೆ ಬಲಿಯಾಗಿ ಹೊರಗಡೆ ಬರದೇ ಇರುವಂಥವರು ಎಷ್ಟೋ ಜನ ಇದ್ದಾರೆ ನಿಮ್ ತರ ಇರುವಂಥವ್ರಿಗೆ ಹಲವು ಆಯುರ್ವೇದ ಮೂಲಿಕೆಗಳಿಂದ ತಯಾರಿಸಲ್ಪಟ್ಟಿರುವಂತಹ ಅಡಿಕ್ಷನ್ ಕಿಲ್ಲರ್ ಕುಡಿತ ಜನಗಳನ್ನ ಸಮಾಜಕ್ಕೆ ಹೇ ಕಾಡಿಸ್ತಾ ಇದೆ ಅಂತ ನೀವೇ ನೋಡಿ ಕುಡಿತದ ಚಟಕ್ಕೆ ಬಲಿಯಾಗಿ ಅವ್ರ ಕುಟುಂಬದಲ್ಲಿ ನೋವನ್ನು ಬೋಸ್ತಾ ಇರೋರು ತುಂಬಾ ಜನನೇ ಬಂದಿದ್ದಾರೆ ಅವ್ರ ಮಗನ್ಗೋಸ್ಕರ ಬಂದಿದ್ದಾರೆ ಅವ್ರ ಅಣ್ಣನ್ಗೋಸ್ಕರ ಬಂದಿದ್ದಾರೆ ಅವ್ರ ಫ್ರೆಂಡ್ಗೋಸ್ಕರ ಬಂದಿದ್ದಾರೆ ಇಷ್ಟು ಜನ ಬಂದಿರೋ ನೋಡ್ತಾ ಇದ್ರೆ ಎಷ್ಟೋ ದೂರದ ಊರುಗಳಿಂದ ಇದಕ್ಕಾಗಿನೇ ಬೆಳಿಗ್ಗೆಯಿಂದನೂ ತುಂಬಾ ಹೊತ್ತಿಂದ ಕಾಯ್ತಾ ಇದ್ದಾರೆ ಅಡಿಕ್ಷನ್ ನ ತಗೊಳ್ಳೋದಕ್ಕೋಸ್ಕರ ಅವ್ರ ಹತ್ರನೇ ಕೇಳೋಣ ನಮಸ್ಕಾರಮ್ಮ ನಮಸ್ಕಾರ ಸರ್ ನಿಮ್ ಹೆಸರೇನಮ್ಮ ಚಲುವಿ ನೀವು ನಿಮ್ ಮನೆಯವ್ರಿಗೋಸ್ಕರ ಬಂದಿದ್ದೀರಾ ಇಲ್ಲ ಸರ್ ತಮ್ಮಗೋಸ್ಕರ ಬಂದೆ ಆಳಿಯ ಸತ್ ಹೋಗ್ಬಿಟ್ರು ತಮ್ಮನ್ಗೋಸ್ಕರ ಬಂದಿದ್ದೀನಿ ಏನೋ ನಿಮ್ಮ ತೀರ್ಕೊಂಡ್ರ ಹೌದು ಸರ್ ಅಯ್ಯೋ ಹೇಗಮ್ಮ ತೀರ್ಕೊಂಡ್ರು ಅವ್ರ ಸತ್ತು ಎರಡು ವರ್ಷ ಆಯ್ತು ಸರ್ ಈಗ ನಿಮ್ಮ ಮಗಳ ಸರ್ ಈಗ ಅವರು ಏನ್ ಮಾಡ್ತಾ ಇದಾರೆ ಅವ್ರ ಮನೆ ಕೆಲಸ ಮಾಡ್ತಾಳ ಸರ್ ನಾವು ಹಾಗೆ ಏನೋ ಕಷ್ಟಪಟ್ಟು ತಿಂತೀವಿ ಸರ್ ಈಗ ನನ್ ತಮ್ಮನ್ಗೋಸ್ಕರ ಬಂದಿದ್ದೀನಿ ಹೇಗಾದ್ರೂ ಕಾಪಾಡ್ಬೇಕು ಸರ್ ನಾನೇ ಸರ್ ಕರ್ಕೊಂಡ್ಬಂದೆ ಚನ್ನಪಟ್ಟಣದಿಂದ ಆಡಿಕ್ಷನ್ ಕಿಲ್ಲರ್ಗೋಸ್ಕರ ಬಂದ್ವಿ ನಾನು ಇದಕ್ ಮುಂಚೆ ಇಲ್ಲಿ ಬಂದಿದ್ದೀನಿ ನಮ್ ಮನೆ ಅವ್ರನ್ನ ಬಂದಿದ್ದೆ ಈಗ ತಮ್ಮ ಕೊಡಿ ಸರ್ ಹೇಳಿದ್ ಮಾತ್ ಕೇಳಲ್ಲ ಸರ್ ಅದಕ್ಕೆ ಹೇಗಾದ್ರೂ ಕಾಪಾಡ್ಬೇಕು ಅಂತಾನೆ ಇಲ್ಲಿಗೆ ಬಂದಿದ್ದೀನಿ ಸರ್ ಮನೆಗೆ ಬರೋದಿಲ್ಲ ಸರ್ ಎಲ್ಲಿದ್ದಾನೆ ಅಂತಾನೆ ಗೊತ್ತಿಲ್ಲ ರಾತ್ರಿ ಹುಡುಕಿ ಕರ್ಕೊಂಬರ್ಬೇಕು ಬೆಳಗಾದ್ರೆ ಹೊರಟೋಗ್ತಾನೆ ಇದೇ ಸರ್ ನಡೀತಿದೆ ಮನೆಯಲ್ಲಿ ಏನು ಯೋಚನೆ ಅಮ್ಮ ಎಲ್ಲಾನು ಒಳ್ಳೇದೇ ಆಗುತ್ತೆ ನಿಮ್ಗೆ ನಿಮ್ ತರ ಇರುವಂತವ್ರಿಗೆ ಹಲವು ಆಯುರ್ವೇದ ಮೂಲಿಕೆಗಳಿಂದ ತಯಾರಿಸಲ್ಪಟ್ಟಿರುವಂತಹ ಅಡಿಕ್ಷನ್ ಕಿಲ್ಲರ್ ತಕ್ಷಣ ಆರ್ಡರ್ ಮಾಡೋದಿಕ್ಕೆ ಕೆಳಗಡೆ ಇರೋ ನಂಬರ್ಗೆ ಕಾಲ್ ಮಾಡಿ ಇದು ಗಿಡಮೂಲಿಕೆಗಳಿಂದ ಹಲವು ಬೇರುಗಳಿಂದ ಬೆಟ್ಟಗುಡ್ಡಗಳಿಂದ ತಂದಂತಹ ಹಲವಾರು ಗಿಡಮೂಲಿಕೆಗಳಿಂದ ಆಯುರ್ವೇದದಿಂದ ತಯಾರಿಸಲ್ಪಟ್ಟಿರುವಂಥದ್ದು ದುರಭ್ಯಾಸ ಅನ್ನೋದು ಮನಸ್ಸು ಮತ್ತೆ ದೇಹಕ್ಕೆ ಎರಡಕ್ಕೂ ಸಂಬಂಧ ಪಟ್ಟಿರುವಂಥದ್ದು ಮನಸ್ಸು ಅಂತಂದ್ರು ದೇಹ ಬೇಡ ಅನ್ನಲ್ಲ ದೇಹ ಅಂತಂದ್ರು ಮನಸ್ಸು ಕೇಳೋದೇ ಇಲ್ಲ ನನ್ನ ಹೆಸರು ಪ್ರಿಯಾ ನಮ್ಮಪ್ಪ ದೊಡ್ಡ ಚೈನ್ ಸ್ಮೋಕರ್ ಯಾವಾಗ ನೋಡಿದ್ರು ಸ್ಮೋಕ್ ಮಾಡ್ತಾನೆ ಇರ್ತಾರೆ ಡೈಲಿ ಫಿಫ್ಟೀನ್ ಟು ಟ್ವೆಂಟಿ ಸಿಗರೆಟ್ಸ್ ಮಿನಿಮಮ್ ಸ್ಮೋಕ್ ಮಾಡ್ತಾರೋರು ಮಾರ್ನಿಂಗ್ ಹೊತ್ನ ಕಾಫಿ ಕುಡಿತಾರೋ ಇಲ್ವೋ ಫಸ್ಟ್ ಥಿಂಗ್ ಅವ್ರ ಕೈಯಲ್ಲಿ ಸಿಗರೇಟೇ ಇರುತ್ತೆ ನಾನಾಗ ಫ್ಯಾಮಿಲಿ ಡಾಕ್ಟರ್ ನ ಕನ್ಸಲ್ಟ್ ಮಾಡ್ದೆ ಅವ್ರ ಅವಾಗ ಹೀಗಾದ್ರು ಮಾಡಿ ಇದನ್ನ ನಿಲ್ಲಿಸಲೇಬೇಕು ಅಂತ ಹೇಳಿದ್ರು ಇಲ್ಲ ಅಂದ್ರೆ ಹೆಲ್ತ್ ತುಂಬಾ ತೊಂದರೆ ಆಗುತ್ತೆ ಅಂದ್ರು ಆಗ ಏನ್ ಮಾಡೋದು ಅಂತ ಗೊತ್ತಾಗ್ಲೇ ಇಲ್ಲ ಸೊ ರ್ಯಾಂಡಮ್ ಆಗಿ ನನ್ ಫ್ರೆಂಡ್ ಹತ್ರ ನಾನು ಹೇಳ್ತಾ ಇದ್ದೆ ಈ ತರ ಅಂತ ಆಗ ಅವಳು ಅಡಿಕ್ಷನಲ್ ಕಿಲ್ಲರ್ ಅಂತ ಆ ಬಗ್ಗೆ ಹೇಳ್ತಾ ಇದ್ಲು ಅವ್ಳ ಹೇಳಿದ ಕೂಡಲೆ ನಾನು ಆ ಮೆಡಿಸನ್ ಪರ್ಚೇಸ್ ಮಾಡಿದೆ ಇದೇ ಅಡಿಕ್ಷನ್ ಕಿಲ್ಲರ್ ಈ ಅಡಿಕ್ಷನ್ ಕಿಲ್ಲರ್ ಬಂದ್ಮೇಲೆ ಇದನ್ನ ಗೊತ್ತಿಲ್ಲದೆ ಟೀ ಕಾಫಿ ಜ್ಯೂಸ್ ನಲ್ಲಿ ಕಲಿಸ್ಕೊಟ್ಟೆ ಒಂದೇ ಒಂದು ಕಾಲ್ ಮಾಡಿ ಅಡಿಕ್ಷನ್ ಕಿಲ್ಲರ್ ಹುಡ್ಕೊಂಡ್ ಬರುತ್ತೆ ನಮ್ಮ ಅಡಿಕ್ಷನ್ ಕಿಲ್ಲರ್ ಜಿ ಎಂ ಪಿ ಸರ್ಟಿಫಿಕೇಟ್ ಆಯುಷ್ ಸರ್ಟಿಫಿಕೇಟ್ ಮತ್ತೆ ಸರ್ಕಾರದಿಂದ ಮಾನ್ಯತೆಯನ್ನು ಪಡೆದಿದೆ ನೀವೇ ನೋಡಿ ನಮ್ಮ ಅಡಿಕ್ಷನ್ ನ ತಗೊಳ್ಳೋದಕ್ಕೆ ಎಷ್ಟೋ ಕುಟುಂಬಗಳಿಂದ ನಮ್ಮ ಔಷಧಿ ಅಂಗಡಿಗೆ ಬಂದಿರುವಂತ ಜನಗಳನ್ನು ಅವರಲ್ಲಿ ಒಬ್ರು ಜೊತೆ ನಾವು ಮಾತಾಡೋಣ ಒಂದು ಕುಟುಂಬದಲ್ಲಿ ಒಬ್ರು ಕುಡಿತಕ್ಕೆ ಬಲಿಯಾದ್ರೆ ಅದರಿಂದ ಅವರು ಮಾತ್ರ ನೋವನ್ನು ಅನುಭವಿಸೋದಿಲ್ಲ ಅವ್ರ ಜೊತೆ ಕುಟುಂಬದ ಎಲ್ಲರೂ ಕೂಡ ನೋವು ಅನುಭವಿಸ್ತಾರೆ ಕಷ್ಟ ಪಡ್ತಾರೆ ಅವ್ರು ಹೇಗೆಲ್ಲ ಕಷ್ಟ ಪಡ್ತಾ ಇದಾರೆ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಒಂದೇ ಒಂದು ಕಾಲ್ ಮಾಡಿ ಅಡಿಕ್ಷನ್ ಕಿಲ್ಲರ್ ಹುಡ್ಕೊಂಡ್ ಬರುತ್ತೆ ಅಡಿಕ್ಷನ್ ಕಿಲ್ಲರ್ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಹಂಡ್ರೆಡ್ ಪರ್ಸೆಂಟ್ ನೋ ಸೈಡ್ ಎಫೆಕ್ಟ್ಸ್ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ ಅಡಿಕ್ಷನ್ ಕಿಲ್ಲರ್ ಈಗಲೇ ಆರ್ಡರ್ ಮಾಡಿ ವಯಸ್ಸಾದವರೆಲ್ಲ ಬಂದಿದ್ದಾರೆ ಅಂತ ನೋಡಿದ್ರೆ ಇಲ್ಲಿ ಚಿಕ್ಕ ಹೆಣ್ಮಕ್ಳು ಕೂಡ ಬಂದಿದ್ದಾರೆ ಏನು ಅಂತ ಕೇಳೋಣ ಬಾಮ್ಮ ನಿನ್ ಹೆಸರೇನಮ್ಮ ಕೃತಿಕಾ ಅಂಕಲ್ ಯಾಕಮ್ಮ ಬಂದಿದ್ಯಾ ನಮ್ಮಪ್ಪ ತುಂಬಾ ಕುಡಿತಾರೆ ಔಷಧಿ ಕೊಟ್ರೆ ಒಳ್ಳೇದಾಗುತ್ತೆ ಅಂತ ಯಾಕೆ ಬಂದಿಲ್ಲ ಹೋಗ್ತಾರ ಅಂಕಲ್ ಸರಿ ಎಷ್ಟು ವರ್ಷದಿಂದ ಕುಡಿತಿದ್ದಾರೆ ಏನ್ ಸಮಸ್ಯೆ ನಾನ್ ಚೆನ್ನಾಗಿ ಓದ್ತಿದ್ದೆ ಫಸ್ಟ್ ರ್ಯಾಂಕು ಬರ್ತಿದ್ದೆ ಆದ್ರೆ ಈಗ ನನ್ ಕೈ ಓದಕ್ ಆಗ್ತಿಲ್ಲ ನಮ್ಮಅಪ್ಪ ಕುಡಿದು ಜಗಳ ಆಡ್ತಾರೆ ಸ್ಕೂಲ್ ಹೋಗಕ್ ಆಗ್ತಿಲ್ಲ ಮತ್ತೆ ಆಗ್ತಿಲ್ಲ ಅಪ್ಪ ಕುಡಿದ್ರೆ ಗಲಾಟೆ ಅಮ್ಮನ ಜೊತೆ ಮಾಡ್ತಾರೆ ಹೌದು ಅಂಕಲ್ ಸಪೋರ್ಟ್ ಮಾಡಕ್ ಹೋದ್ರೆ ನನಗೂ ಬೈತಾರೆ ಹೊಡಿತಾರೆ ಇದಕ್ಕೆ ಏನಾದ್ರೂ ಔಷಧಿನೋ ಡಾಕ್ಟರ್ ಹತ್ರನೋ ಯಾರತ್ರನಾದ್ರೂ ಹೋಗಿ ಪರಿಹಾರ ಏನು ಕೇಳಿಲ್ವಾ ನೀವು ಕೇಳಿದ್ವಿ ಅಂಕಲ್ ಆದ್ರೆ ಯಾವುದೂ ಸರಿ ಹೋಗಿಲ್ಲ ಎರಡ್ ಮೂರು ಕಡೆ ಕೇಳಿದ್ವಿ ಯಾವುದೂ ಸರಿ ಬಂದಿಲ್ಲ ಆಕ್ಷನ್ ಕಿಲ್ಲರ್ ಬಗ್ಗೆ ನಿನ್ಗೆ ಗೊತ್ತು ಆಡಲ್ ನೋಡಿದ್ವಿ ಅದಕ್ಕೆ ಗೊತ್ತಾಯ್ತು ಯೂರಿಯ ರಮನಿನ ಜೊತೆ ಬಂದಿರೋದು ಅಕ್ಕ ಒಬ್ಬ ಅಪ್ಪ ಕುಡುಕ ಆಗಿರೋದ್ರಿಂದ ಮಗಳು ಸರಿಯಾಗಿ ಓದಕ್ಕಾಗ್ದೇನೆ ಅವರು ಕಣ್ಣಲ್ಲಿ ನೀರ್ ಬರೋ ತರ ಮಾತಾಡ್ತಾ ಇದಾರೆ ನೋಡಿದ್ರ ಕುಡಿತ ಎಷ್ಟು ಕೆಡ್ದು ಅಂತ ನಾನೀಗ ಕುಡಿತದ ಬಗ್ಗೆ ಕೆಟ್ಟದ್ದು ಹೇಳಕ್ ಬರ್ಲಿಲ್ಲ ಕುಡಿತಕ್ಕೆ ದಾಸರಾಗಿರೋರ್ ಮೇಲೆ ಪ್ರೀತಿಯಿಂದ ಬಂದಿದ್ದೀನಿ ಒಂದು ಒಳ್ಳೆ ಮನಸ್ಸಿಂದ ಬಂದಿದ್ದೀನಿ ಒಂದೇ ಒಂದು ಫೋನ್ ಮಾಡಿ ಅಡಿಕ್ಷನ್ ಕಿಲ್ಲರ್ ನಿಮ್ ಮನೇನ ಬರುತ್ತೆ